ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಸ್ಥಳೀಯರು, ಉಪನ್ಯಾಸಕರು ಇಲ್ಲಿ ಸುಮಾರು 8ರಿಂದ 9 ಗಂಟೆ ಒಳಗೆ ಹತ್ತಾರು ಜನ ಎಂಪ್ಲಾಯೀಸ್ ಗಳಿದ್ದಾರೆ. ಅವರು ಎಂಪ್ಲಾಯಿ ಪಾಸ್ ಮಾಡಿಸ್ಕೊಂಡು ಡೈಲಿ ಇಲ್ಲಿಂದ ಹೋಗ್ತಾರೆ ಡ್ಯೂಟಿ ಅಂತ. ಇನ್ ಟೈಮ್ ಅಲ್ಲಿ ಬಸ್ಗಳು ಅವ್ಯವಸ್ಥೆ ಇರೋದ್ರಿಂದ ಇನ್ ಟೈಮ್ ಡ್ಯೂಟಿಗೆ ಹೋಗಕ್ ನಾವಷ್ಟೇ ಅಲ್ಲ, 8ರಿಂದ 9ರೊಳಗೆ 150ರಿಂದ 250 ವಿದ್ಯಾರ್ಥಿ ಬರೀ Kanakagiriಯಿಂದ ಹೋಗ್ತಾ ಇರ್ತಾರೆ. 80% ಜನ ಹಳ್ಳಿಯಿಂದನೇ ಇವತ್ತು ಪೇಟೆಗೆ ಹೋಗಿ ವಿದ್ಯಾಭ್ಯಾಸವನ್ನ ಪಡ್ಕೊಳ್ಳೋರು. ಈ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಹದಗೆಟ್ಟಿರೋದ್ರಿಂದ ಇನ್ ಟೈಮ್ ಅಲ್ಲಿ ಬಸ್ಗಳು ಬರದೇ ಇರೋದ ಕಾರಣಕ್ಕಾಗಿ ಟೈಮ್ಗೆ ವಿದ್ಯಾರ್ಥಿಗಳಾಗ್ಲಿ ಎಂಪ್ಲಾಯೀಸ್ಗಳಾಗ್ಲಿ ನಾವು ಡ್ಯೂಟಿಗಳನ್ನ ಮಾಡ್ಲಿಕ್ಕೆ ಆಗದೆ ಸುಮಾರು 2-3 ವರ್ಷ ನಾವು ಬರವಣಿಗೆ ರೂಪದಲ್ಲಿ ನಾವು ಮನವಿಯನ್ನು ಕೊಟ್ಟರೆ ಕೂಡ ಇವತ್ತು ಡಿಪೋದವರು ಈ ಎಂತ ಕಾರಣಗಳು ಹೇಳ್ತಾ ಇದ್ದಾರೆ ಅಂದ್ರೆ ಕೇಳಲಿಕ್ಕೆ ಆಗ್ಲಾರ್ದಂತ ಕಾರಣ ಹೇಳ್ತಾ ಇದ್ದಾರೆ. ಸೊ ಅದು ತುಂಬಾ ಅವ್ಯವಸ್ಥೆಯನ್ನು ಉಂಟು ಮಾಡಿ ಇವತ್ತು ವಿದ್ಯಾರ್ಥಿಯ ಭವಿಷ್ಯನೇ ಶಿಕ್ಷಣ ಅಂದಲ್ಲಿ ಇನ್ ಟೈಮ್ ವಿದ್ಯಾರ್ಥಿಗಳು ಕಾಲೇಜ್ಗಳಿಗೆ ಬರದೆ ನಾನು ಒಬ್ಬ ಉಪನ್ಯಾಸಕನಾಗಿ ಯಾಕೆ ಲೇಟ್ ಆಗಿ ಬರ್ತೀರಿ ಅಂತ ವಿದ್ಯಾರ್ಥಿಗಳಿಗೆ ಬೈದಿದ್ದೀನಿ. ತದನಂತರ ಈ ಪರಿಸ್ಥಿತಿನ ನೋಡಿ ನಾನೇ ಇವತ್ತು ಮಾತಾಡ್ಲಾರ್ದಂತ ನೈತಿಕತೆಯನ್ನು ಕಳ್ಕೊಳ್ಳುವ ಪರಿಸ್ಥಿತಿ ಬಂದಿದೆ. ಈ ಕಾರಣಕ್ಕಾಗಿ ಇಂಥ ವ್ಯವಸ್ಥೆಯನ್ನು ಹದಗೆಡೋದಕ್ಕಿಂತ ಮುಂಚೆನೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳಿಗೆ ನಾನು ಈ ರೂಪದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅಧಿಕಾರಿಗಳಿಗಷ್ಟೇ ಅಲ್ಲ, ನಮ್ಮ ಸಾಹೇಬರು, ಸಚಿವರು, ತಂಗಡಿಗೆ ಸಾಹೇಬರು ಕೂಡ ಈ ಮುಖಾಂತರ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ವ್ಯವಸ್ಥೆಯನ್ನು ದಯವಿಟ್ಟು ಬಂದು ನೋಡಿ. ಇಲ್ಲಿರುವಂತಹ ಎಲ್ಲಾ ವಿದ್ಯಾರ್ಥಿಗಳ ಭವಿಷ್ಯದ ಶಿಕ್ಷಣದಲ್ಲಿದೆ. ಶಿಕ್ಷಣ ಅಂತ ಅಲ್ಲ, ಈ ಶಕ್ತಿ ಯೋಜನೆ ಬಂದಾಗ್ಲಿಂದ ಹೆಚ್ಚಿನ ರೂಪದಲ್ಲಿ ಅವಶ್ಯಕತೆ ಇದ್ರೂ ಕೂಡ ಅದಕ್ಕೆ ತಕ್ಕಂತೆ ಇನ್ನೂ ಕಡಿಮೆ ಮಾಡಿದಾರಾಗ್ಲಿ, ಬಸ್ಸಿನ ವ್ಯವಸ್ಥೆಗಳು ಸರಿ ಇಲ್ಲ, ಆದ್ರೂ ಅವ್ರ ಲಿಮಿಟ್ ನ ಮೀರಿ ಹತ್ತಿಸ್ಕೊಂಡು ಹೋಗೋಕ್ಕಾಗಲ್ಲ, ಅವ್ರಿಗೂ ಜವಾಬ್ದಾರಿ ಇದೆ ಅಂತ ಅವ್ರು ಹೇಳಿದ್ರು. ಅವ್ರ ಮನವಿಗೆ ನಾವು ಕೊಟ್ರೆ ಕೂಡ ಇನ್ ಟೈಮ್ ಅಲ್ಲಿ ವಿದ್ಯಾರ್ಥಿಗಳು ಕಾಲೇಜ್ಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಎಲ್ಲಾ ಕಾಲೇಜ್ ಟೈಮ್ 9ರಿಂದ 10 ಗಂಟೆಗೆ ಸ್ಟಾರ್ಟ್ ಆಗೋದು, 8 ಗಂಟೆಗೆ ಇಲ್ಲಿಂದ ಬಿಟ್ರೆ 9:30 ಇನ್ ಟೈಮ್ ಅಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆ ಸಮಯದಲ್ಲಿ 5ರಿಂದ 6 ಬಸ್ ಅವಶ್ಯಕತೆ ಇರುತ್ತೆ, ಅಂತದ್ರಲ್ಲಿ 2 ಬಸ್ ಬರೋದು. ಅದು ತಮ್ಮ ಲಿಮಿಟ್ ನ ಮೀರಿ ಹತ್ತಿಸ್ಕೊಳಕ್ಕಾಗದೆ ವಿದ್ಯಾರ್ಥಿಗಳನ್ನ ಬಿಟ್ಟು ಹೋಗ್ತಾರೆ. 11:30 ಕಾಲೇಜಿಗೆ ಬರ್ತಾರೆ, 12:30 ಒಂದಾದ ತಕ್ಷಣ ಸರ್ ನಮ್ಗೆ ಬಸ್ ಇದೆ, ಈ ಟೈಮಿಗೆ ನಾವು ಬಸ್ ಹೋಗದೆ ಇದ್ರೆ ಮಹಿಳೆಯರಿಗೆ ಸ್ಪೆಷಲಿ ಅನಾನುಕೂಲ ತುಂಬಾ ಆಗಿದೆ. ಎಷ್ಟು ಮಹಿಳಾ ವಿದ್ಯಾರ್ಥಿಗಳು ಇಲ್ಲಿಂದ ಬರ್ತಾರೆ, ಇನ್ ಟೈಮ್ ತಪ್ಪಿ ಅವ್ರು ಲೇಟ್ ಆಗಿ ಬಂದ್ರೆ ಕೂಡ ಅವ್ರಿಗೆ ಸಮಸ್ಯೆ ಇದೆ. ಸೊ ಇಂಥ ವ್ಯವಸ್ಥೆಯಲ್ಲಿ ಸ್ವಾಸ್ಥ್ಯ ಸಮಾಜಗಳನ್ನ ನಿರ್ಮಾಣ ಮಾಡೋದು ತುಂಬಾ ಕಷ್ಟ. ಶಿಕ್ಷಣಕ್ಕೆ ಪ್ರಯಾರಿಟಿ ಬೇಸ್ ಮೇಲೆ ಅದಕ್ಕಂತಾನೆ ವಿದ್ಯಾರ್ಥಿಗಳಿಗಾಗಿ ಬಸ್ಗಳನ್ನ ಬಿಡೋ ವ್ಯವಸ್ಥೆ ಮಾಡ್ರಿ. ಕ್ಷಣಕ್ಕೆ 2 ದಿವಸ ಬಗೆಹರಿಸಿದ್ರು, ತದನಂತರ ಮತ್ತೆ ಇದು ಯಾವುದೇ ಪರಿಹಾರ ಸಿಗ್ಲಿಲ್ಲ. ಮತ್ತೆ ಇದೇ ಪರಿಸ್ಥಿತಿ ಮುಂದುವರಿತು, ಮತ್ತೆ ಸ್ಟ್ರೈಕ್ ಮಾಡಿದ್ರು. ಈ ಸ್ಟ್ರೈಕ್ ವ್ಯವಸ್ಥೆಗಳು ಸರಿಯಲ್ಲ, ನಿಮಗೆ ಒಳ್ಳೇದಲ್ಲ, ರಾಜಕಾರಣಕ್ಕೆ ಒಳ್ಳೇದಲ್ಲ. ನೀವು ವ್ಯವಸ್ಥಿತವಾಗಿ ಹೇಳಿದ ಪ್ರಕಾರ ಬಿಟ್ರೆ ಎಲ್ಲಾ ವ್ಯವಸ್ಥೆಗಳು ಸುಧಾರಿಸ್ತವೆ. ನಾವು ಯಾರು ಯಾರ ವಿರುದ್ಧವಾಗಿ ಹೋಗಕ್ ಇಷ್ಟಪಡೋದಿಲ್ಲ. ಆದ್ರೆ ಪರಿಸ್ಥಿತಿ ಕೆಟ್ಟಾಗ ಎಲ್ಲರೂ ಇದೇ ರೀತಿಯಿಂದ ಉಗ್ರವಾಗಿ ಮಾತಾಡುವಂತ ಪರಿಸ್ಥಿತಿ ಬರ್ತದೆ. ಇದಕ್ಕೆ ಕಾರಣ ನಾವೆಲ್ಲ, ನೀವೇ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈ ಹಿಂದೆ
ಸಾರಿಗೆದವ್ರು ಏನ್ ಹೇಳ್ತಾ ಇದಾರೆ, ಬಸ್ ಕಂಡೀಷನ್ ಸರಿ ಇಲ್ಲ, ಡ್ರೈವರ್ ಕಂಡಕ್ಟರ್ಗಳು ಎಂಪ್ಲಾಯೀಸ್ ಗಳಿಲ್ಲ. 8 ಗಂಟೆಗೆ ಬರೋ ಬಸ್ 8:30 ಬರುತ್ತೆ, 8:30 ಬರೋದು 9:30 ಬರುತ್ತೆ. ಬರೋದು ಆ ಟೈಮಲ್ಲಿ 4-5 ಬಸ್ ಬಿಟ್ರೆ ಕೂಡ ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ, ಡಾಟಾ ಸೈನ್ಸ್ ಇರುತ್ತೆ, ಏನಾದ್ರು ಅವ್ರ ಡಾಟಾ ಇರುತ್ತೆ. ಎಷ್ಟು ಜನ ವಿದ್ಯಾರ್ಥಿಗಳು ಈ ರೂಟ್ ಲಿಂದ ಬರ್ತಾ ಇದಾರೆ ಅಂದ್ಮೇಲೆ ಅವ್ರ ಪಾಸ್ ಇಶ್ಯೂ ಮಾಡಿರೋದು ಅಥವಾ ಪ್ರತಿಯೊಂದು ಅದಕ್ಕೆ ತಕ್ಕಂತೆ ವ್ಯವಸ್ಥೆಗಳು ಮಾಡ್ಬೇಕಲ್ಲ ಸಾರಿಗೆ. ಮತ್ತೆ ಎಷ್ಟು ಜನ ಬರ್ತಾ ಇದಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಬಸ್ಗಳನ್ನ ಅವರು ಅಂದಾಜ್ ಮೇಲೆ ಬಿಡ್ತಾ ಇದಾರೆ, ಡಾಟಾನೇ ಇಲ್ಲಾರ್ದನೆ ಬರೀ ರ್ಯಾಂಡಮ್ ಆಗಿ ಮಾತಾಡ್ತಾರೆ ಅಂದ್ರೆ ನಾವು ಅದನ್ನ ಕೇಳಕ್ಕಾಗಲ್ಲ. ನೀವ್ ಏನ್ ಕೊಡೋದಿದ್ರು ಪ್ರತಿ ಮಾಡಿದೆ ಸರ್, 2 ದಿವಸ ಅಷ್ಟೇ, ಅದು ಮುಂದುವರಿತು.
ಸರ್, ಈ ಹಿಂದೆ ಕೂಡ ನೀವು ಮಾಡಿದ್ರಿ, ಸ್ಟ್ರೈಕ್ ಮಾಡಿದ್ರಿ, ಎಲ್ಲ ಮಾಡಿದ್ರಿ. ತಾತ್ಕಾಲಿಕವಾಗಿ 2 ದಿನ ಬಸ್.
3 ದಿವಸ ಮತ್ತೆ ಅದೇ ಸಮಸ್ಯೆಗಳು ಅನುಭವಿಸಿದ್ವಿ ನಾವು. ಆದ್ರೂ ತಾಳ್ಮೆ ಮೀರಿ ನಾವು ನಮ್ ವ್ಯವಸ್ಥೆನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ ಸರ್. ನಿಂದಿರ್ಲಿಕ್ಕೆ ಜಾಗ ಇರಂಗಿಲ್ಲ. ಹೆಣ್ಮಕ್ಳು ಎಲ್ಲಾ ಹುಡುಗರು ಒಂದೇ ಬಸ್ ಅಲ್ಲಿ ಹೋಗ್ಬೇಕು. ಎಷ್ಟು ಅಂದ್ರೆ 150ರಿಂದ 160 ಜನರನ್ನ ಒಂದು ಬಸ್ ಕ್ಯಾರಿ ಮಾಡುತ್ತೆ. ಒಂದ್ ಬಸ್ ಲಿಮಿಟ್ ಎಷ್ಟಿದೆ ಅಂತ ನಿಮ್ಗೆ ಅಧಿಕೃತವಾಗಿ ಗೊತ್ತಿದೆ ನಿಮ್ಗೆ. ಅದನ್ನ ನೀವು ಗಮನಕ್ಕೆ ತಗೊಂಡಿದ್ರೆ ಕೂಡ ನೀವು ಇದಕ್ಕೆ ಏನ್ ಪರಿಹಾರ ಕೊಡ್ತೀರಿ, ಉತ್ತರ ಕೊಡ್ತೀರಿ ನೀವೇ ಹೇಳಿ. ಅದನ್ನ ಮೀರಿ ತಗೊಂಡೋದ್ರು ಕೂಡ ಇವತ್ತು ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡಿ ಬಸ್ ಕಂಡಕ್ಟರ್ ಮೇಲೆ ಕೂಡ ಹಲ್ಲೆ ಆಗಿರುವಂತ ಪರಿಸ್ಥಿತಿಗಳು ಎಷ್ಟೋ ಸರಿ ಬಂದಿದೆ. ಅದಕ್ಕೆ ಯಾರು ಕಾರಣ? ಅದಕ್ಕೆ ವ್ಯವಸ್ಥೆ ಸುಧಾರಿಸಿದ್ರೆ ಇವು ಯಾವ ಸಮಸ್ಯೆಗಳು ಬರಲ್ಲ. ಇಲ್ಲೇ ಹೋದಾಗ ಪ್ರತಿಯೊಬ್ಬ ಪಬ್ಲಿಕ್ ಕೂಡ ಇಲ್ಲಿ ಪ್ರತಿಭಟನೆ ಮಾಡೋದಂತ ಅನಿವಾರ್ಯ ಪರಿಸ್ಥಿತಿ ಬರ್ತದೆ.
ಸರ್, ನಿಮ್ ಮುಂದಿನ ನಿರ್ಧಾರ ಸರ್ ಈಗ?
ಮುಂದಿನ ನಿರ್ಧಾರ ನಾವು ಹೋರಾಟ ನಿಲ್ಸಲ್ಲ ಸರ್ ಯಾವುದೇ ಕಾರಣಕ್ಕೂ. ಹೌದಾ? ಇಲ್ಲಿ ಸಂಘದವ್ರು ಬರ್ತಾರೆ, ಯಾರು ಬರ್ತಾರೆ ಬರ್ಲಿ. ಬಸ್ಗಳು ಅವರು ಈಗ ನಾವು ನಮ್ ದೃಷ್ಟಿ ಅಷ್ಟೇ ಅಲ್ಲ, ಅಲ್ಲಿ ಎಂಪ್ಲಾಯೀಸ್ಗಳು ಕೂಡ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ ಬಸ್ಸಲ್ಲಿ. ಅವ್ರ ಹಿತ ದೃಷ್ಟಿಯಲ್ಲಿ ಕೂಡ, ಸಮಾಜದ ಹಿತ ದೃಷ್ಟಿಯಲ್ಲಿ ಕೂಡ, ಸಾರ್ವಜನಿಕರ ಹಿತ ದೃಷ್ಟಿಯಲ್ಲಿ ಕೂಡ, ಮಹಿಳೆಯರ ಹಿತ ದೃಷ್ಟಿಯಲ್ಲಿ ಕೂಡ, ವಿದ್ಯಾರ್ಥಿಗಳ ಹಿತ ದೃಷ್ಟಿ ಮತ್ತೆ ಎಂಪ್ಲಾಯೀಸ್ ಹಿತ ದೃಷ್ಟಿ. ಪ್ರತಿಯೊಬ್ರು ಬಸ್ಸಿಗೆ ಹೋಗೋರು ಒಂದಲ್ಲಿ ಒಂದೇ ಪ್ಯಾಟರ್ನ್ ಪ್ಯಾಸೆಂಜರ್ಸ್ ಇರಲ್ಲ. ಎಲ್ಲಾ ತರದ ವಿದ್ಯಾರ್ಥಿಗಳಿರ್ತಾರೆ, ಎಂಪ್ಲಾಯೀಸ್ ಇರ್ತಾರೆ, ಪ್ಯಾಸೆಂಜರ್ಸ್ ಇರ್ತಾರೆ. ಪ್ರತಿಯೊಬ್ಬರಿಗೂ ಅನಿವಾರ್ಯತೆ ಇರುತ್ತೆ ಇನ್ ಟೈಮ್ ಹೋಗ್ಬೇಕು ಮಾಡ್ಬೇಕಂತ. ಸೊ ಈ ಒಂದು ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಸರಿ ಇಲ್ಲಾರ್ದ ಕಾರಣಕ್ಕಾಗಿ ಇಂಥ ಪರಿಸ್ಥಿತಿ ಬರ್ಲಿಕ್ಕೆ ಕಾರಣ ಅಂತ ಹೇಳಲಿಕ್ಕೆ ನಾನು ಇದು ಮಾಡೋದಿಲ್ಲ. ದಯವಿಟ್ಟು ಇದನ್ನ ಪರಿಗಣಿಸಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಂತೇನೆ.
ಇಲ್ಲಿ ಗಂಗಾವತಿಯಲ್ಲಿ ನಾವು ಓದೋ ಸ್ಟಾರ್ಟ್ ಆಗಿ ಈಗ ಒಂದು 5ರಿಂದ 6 ವರ್ಷ ಆಯ್ತು. 5ರಿಂದ 6 ವರ್ಷ ಕಂಟಿನ್ಯೂ ನಾನು ನೋಡ್ತಾ ಬರ್ತಾ ಇದ್ದೀನಿ. ಬಸ್ಸಿನ ತುಂಬಾ ತೊಂದರೆ ಇದೆ. ಯಾಕಂದ್ರೆ ಇಲ್ಲಿ ಸ್ಟೂಡೆಂಟ್ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಎಷ್ಟೋ ಸತಿ ನಾನು ಮನವಿ ಮಾಡ್ಕೊಂಡಿದ್ದೀನಿ, ಸಚಿವರಿಗೆ ಮನವಿ ಮಾಡ್ಕೊಂಡಿದ್ದೀನಿ, ಲೆಟರ್ ಪ್ಯಾಡ್ ಇದಾವೆ, ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ದೀನಿ. ಬೇಕಾದ್ರೆ ನೀವು ಒಂದ್ಸತಿ ನೋಡಿ. ಬಸ್ಸಿನ ಪ್ರಾಬ್ಲಮ್ ತುಂಬಾ ಅಂದ್ರೆ ತುಂಬಾ ತೊಂದರೆ ಆಗಿದೆ. ಅದರಲ್ಲಿ ಈ ಸತಿ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಒಂದು ಶಕ್ತಿ ಯೋಜನೆ, ಸಾರಿಗೆ ವ್ಯವಸ್ಥೆಯಿಂದ ಯಾವುದೋ ಒಂದು ಯೋಜನೆ ಮಾಡಿ ಹೆಣ್ಮಕ್ಳಿಗೆ ತೊಂದರೆ ಆಗಿದೆ, ಗಂಡ್ಮಕ್ಳಿಗೆ ತೊಂದರೆ ಆಗಿದೆ, ಸ್ಟೂಡೆಂಟ್ಗಂತೂ ಅತ್ಯಂತ ತೊಂದರೆ ಆಗಿದೆ ಅಂತ ಒಂದು ಸಮಸ್ಯೆ ಆಗಿದೆ. ಆದ್ದರಿಂದ ನಾವು ಸಾರಿಗೆ ಸಚಿವರಿಗೆ ಹೇಳ್ತಾ ಇದೀವಿ, ಈ ವಿಡಿಯೋ ಮೂಲಕ ಸಾರಿಗೆ ಸಚಿವರಿಗೆ ಹೇಳ್ತಾ ಇದೀವಿ, ತುಂಬಾ ಸರಿ ನಿಮ್ಮ ಹತ್ರ ನಾವು ಲೆಟರ್ ಪ್ಯಾಡ್ ಕೊಟ್ಟು ಜಾಸ್ತಿ ಸತಿ ಮಾತಾಡಿದ್ವಿ, ಆದ್ರೂ ನೀವು ಬಸ್ಸಿನ ಜಾಸ್ತಿ ವ್ಯವಸ್ಥೆ ಮಾಡ್ತಾ ಇಲ್ಲ. ಶಕ್ತಿ ಯೋಜನೆ ಜಾಸ್ತಿ ಜನ ಜಾಸ್ತಿ ಆಗೋದ್ರಿಂದ ನೀವು ಬಸ್ಸುಗಳನ್ನು ಜಾಸ್ತಿ ತರಿಸ್ಬೇಕು. ಬರೇ ಬೇರೆ ಬೇರೆ ಯೋಜನೆಗಳಿಗೆ ನೀವು ಫಂಡನ್ನು ರಿಲೀಸ್ ಮಾಡಿ ಬೇರೆ ಯೋಜನೆಗಳಿಗೆ ಅಷ್ಟೇ ಮಾಡೋದ್ರಿಂದ ಬಸ್ ವ್ಯವಸ್ಥೆ ಮಾಡಿಸಿ. ಬಸ್ ವ್ಯವಸ್ಥೆ ಇದ್ರೇನೆ ನಿಮ್ಗೆ ಇನ್ಕಮ್ ಬರುತ್ತೆ, ಗೌರ್ಮೆಂಟ್ ಇನ್ಕಮ್ ಬರಲ್ಲ ಅನ್ನಂಗಿಲ್ಲ. ಶಕ್ತಿ ಯೋಜನೆ ಅಂತಲ್ಲ, ಜಾಸ್ತಿ ಜನ ಆಟಾಡ್ತಾ ಇದ್ದಾರೆ, ಗಂಡ್ಮಕ್ಳು ಇರ್ಬೋದು, ಆಮೇಲೆ ಸ್ಟೂಡೆಂಟ್ ವಿದ್ಯಾರ್ಥಿಗಳ ಬಸ್ ಪಾಸ್ ಡೈಲಿ ತಿಂಗಳ ತಿಂಗಳ ಅಮೌಂಟ್ ಕಟ್ತಾರೆ. ಎಷ್ಟೋ ಜನ ಮಂತ್ಲಿ ಪಾಸ್ ಮಾಡ್ಕೊಂಡು ದುಡ್ಡು ಕಟ್ತಾರೆ. ಗೌರ್ಮೆಂಟ್ ದುಡ್ಡು ಲಾಸ್ ಯಾವತ್ತೂ ಆಗೋದಿಲ್ಲ. ಯಾವತ್ತು ದುಡ್ಡಿನ ವಿಷಯದಲ್ಲಿ ಗೌರ್ಮೆಂಟ್ ಯಾವತ್ತೂ ಲಾಸ್ ಆಗಲ್ಲ. ಹಂಗಾಗಿ ಬಸ್ಸಿನ ವ್ಯವಸ್ಥೆ ಮಾಡ್ಬೇಕಂತ ನಿಮ್ಮಲ್ಲಿ ತುಂಬಾ ಸಮಸ್ಯೆ ಕಳಕಳಿಯಿಂದ ಕೇಳ್ಕೊತೀವಿ. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆಯಿಂದ, ಜೈ ಕರ್ನಾಟಕ ರಕ್ಷಣಾ ಸೇನೆಯಿಂದ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಇತ್ತ ಎಲ್ಲ ಬಸ್ಗಳನ್ನು ಈಗ ಆಲ್ರೆಡಿ ನಮ್ಮ Kanakagiriಯಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಎಲ್ಲ ಬಸ್ಗಳನ್ನು ತಡೆದು ನಿಂದಿರ್ಸ್ತಾ ಇದೀವಿ. ಒಂದು ಕೇವಲ ಮುಂದಿನ ದಿನಗಳಲ್ಲಿ ನಾವು ಗಂಗಾವತಿ ಹೋಗುವಂತ ಬಸ್ಗಳನ್ನ ಅಷ್ಟೇ ಸ್ಟ್ರೈಕ್ ಮಾಡಲ್ಲ, ಎಲ್ಲ ಊರಿಗೆ, ಎಲ್ಲ ಜಿಲ್ಲೆಗಳಿಗೆ ಹೋಗುವಂತ ಬಸ್ಗಳು ಬರ್ತವೆ ಇಲ್ಲಿಗೆ. ಎಲ್ಲ ಬಸ್ಗಳನ್ನು ಇದೊಂದು ವಾರ್ನಿಂಗ್ ಆಗಿ ಹೇಳ್ತೀವಿ. ಯಾಕಂದ್ರೆ ನಿಮ್ಗೆ ಮನವಿ ಮಾಡಿ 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 ಸಾಕಾಗಿ ಬೇಸತ್ತಿ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಇಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು. ಯಾಕಂದ್ರೆ ನಮ್ಮ ದೇಶದಲ್ಲಿ ಎರಡೇ ಎರಡು ಉದ್ಯಮ ಅಭಿವೃದ್ಧಿ ಆದ್ರೆ ಮಾತ್ರ ದೇಶ ಉದ್ಧಾರ ಆಗೋದು. ಯಾಕಂದ್ರೆ ಒಂದು ರೈತ ಉದ್ಧಾರ ಆಗ್ಬೇಕು, ರೈತರಿಗೆ ಯಾವ ತೊಂದರೆ ಆಗದಾರ ಅಂತ ಎಲ್ಲ ಸೌಕರ್ಯ ಕೊಟ್ಟರೆ ರೈತ ಇದ್ರೇನೆ ದೇಶ ಇದಾಗೋದು. ಆಮೇಲೆ ಶಿಕ್ಷಣ ವ್ಯವಸ್ಥೆ, ಶಿಕ್ಷಣ ವಿದ್ಯಾರ್ಥಿಗಳಿಂದನೇ ಮುಂದಿನ ಇಂಪ್ರೆಸ್ ಆಗೋದು. ವಿದ್ಯಾರ್ಥಿಗಳಿಂದ ಬಹಳ ತೊಂದರೆ ಆಗಿರೋದ್ರಿಂದ ನಿಮ್ಮ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ನೀವು ಬಸ್ಗಳನ್ನು ಜಾಸ್ತಿ ತರಿಸಿ, ಬೇರೆ ಫಂಡಿಂದ ಜಾಸ್ತಿ ವಿದ್ಯಾರ್ಥಿಗಳ ಬಸ್ ವ್ಯವಸ್ಥೆ ಮಾಡಿಸಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.